ನೀವು ಈ ಥರ ಅವ್ರನ್ನೆಲ್ಲ ಜೀವಂತವಾಗಿ ಹುಟ್ ಸುಟ್ಟು ಹಾಕಿದ್ರ ನಿಮ್ಮ ಊರಿಗೇನ ತೊಂದರೆ ಐತಿ. ನಾ ಹೇಳೋ ಮಾತು ಕೇಳ್ರಿ. ಯಾರು ಒಬ್ರು ಏನಾರು ಚಲೋದ್ ಹೇಳ್ತಾರಂದ್ರ ಹೇಳೋದ್ ಕೇಳೋದ್ನ ಕಲೀರಿ.
ನೋಡ್ರಿ ಅಕ್ಕರ, ನಮಗ ಗೊತ್ತೈತಿ ನಮ್ಮ ಊರಿಗೆ ಯಾವ್ದು ಒಳ್ಳೇದು ಯಾವ್ದು ಒಳ್ಳೇದಲ್ಲ ಅಂತಂದು. ಈ ಮುದುಕಿನ ನಾವು ಹೊಡೆದ್ ಹಾಕ್ಬೇಕಂತಂದು ತುಸು ವರ್ಷದಿಂದ ಕಾದಿಲ್ರಿ ನಾನು. ಅದು ನಮ್ಮ ಒಳಗ್ ಕುದಿಯಕತ್ತಿರೋ ರಕ್ತ ನಾವ್ ಯಾರಿಗೂ ಹೇಳಕ್ ಆಗಲ್ಲ, ಅಷ್ಟು ನಮ್ಮ ಒಳಗ್ ರಕ್ತ ಕುದಿಯಕತ್ತೈತಿ. ಈ ಪಾಪಿ ಸಾಯದ ಸರಿ, ಸಾಯದ ಸರಿ, ಸಾವ ಸರಿ. ಈ ತರ ಪರಿಸ್ಥಿತಿ ತಂದಿರೋದ ದೇವ್ರು, ಅದು ನಮಗೋಸ್ಕರ ತಂದಿರೋದು. ನಾವ್ ಯಾರ ಮಾತು ಕೇಳಲ್ಲ. ನಾನು ಬೆಂಕಿ ಇಡಾವ ಅಂದ್ರೆ ಬೆಂಕಿ ಇಡಾವ್ನ.
ಯಾಕಪ್ಪ ಯಾಕಪ್ಪ ನನ್ ಮ್ಯಾಗ ನಿನಗೆ ಇಷ್ಟ ಕೊಂದು ನನ್ನ ಬಿಟ್ಬಿಡು, ನನ್ನ ಮಗನ ಬಿಟ್ಬಿಡು. ಎಲ್ಲದಕ್ಕೂ ಕಾರಣ ಈ ಯಮುನಿ ಅಲ್ಲ. ಈ ಯಮುನ ಹೋಗಿದ್ರೆ ಬೆಂಕಿನ ನೀ ಇಡ್ಬೇಡಪ್ಪ, ನೀ ಯಾವ್ದ ಕಾರಣಕ್ಕೂ ಬೆಂಕಿ ಇಡ್ಬೇಡ ರಘುವೀರ. ಎಷ್ಟಾದ್ರೂ ಮಗ ಅಕ್ಕನ ಸೋಮನಾಥ, ಮಗ ಇಡದ ಸರಿ. ಕೊಡು, ಕೊಳ್ಳೆ ಅತ್ತನ ಕೈಯ ಕೊಡು.
ಸ್ವಾಮ್ಯರ, ನೀವು ನೀವ ಅರ್ಚಕರಾಗಿ ದೇವ್ರ ಸೇವೆ ಮಾಡೋರಾಗಿ ನೀವು ಈ ಥರ ಬೇರೆಯವ್ರನ್ನ ಕೊಲೆ ಮಾಡು ಅಂತ ಹೇಳೋದು ತಪ್ಪಾಗತ್ರಿ. ಎಲ್ಲ ವೇದಗಳನ್ನ ಎಲ್ಲ ಪುರಾಣ ಗ್ರಂಥಗಳನ್ನ ಓದಿರೋ ನಿಮಗ ಇದು ಪಾಪ ಅಂತ ಅನಿಸ್ತಿಲ್ಲ? ಯಾಕಿಂತ ಕೆಲಸ ಮಾಡ್ಸಕತ್ತೀರಿ ನೀವು?
ಹೌದಮ್ಮ ಹೌದು, ಎಲ್ಲ ಪುರಾಣ ವೇದ ಎಲ್ಲ ಓದಿರೋ ನನಗ ನನ್ನ ಮೊಮ್ಮಗಳನ್ನ ಈಕಿಂದ ರಕ್ಷಣೆ ಮಾಡ್ಕೊಳಕ್ ಆಗ್ಲಿಲ್ಲ ತಾಯಿ. ಆ ಸೇಡು ಆ ಕಿಚ್ಚು ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡ್ ಬಂದಿರೋದು.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗನಾದ್ರೂ ಬಿಟ್ಬಿಡ್ರಿ, ಬಾಳೆ ಬದುಕಬೇಕು. ಇನ್ನ ಮದುವೆ ಮುಂಜಿ ಏನೂ ಆಗಿಲ್ಲ, ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀನಿ, ಬಿಟ್ಬಿಡ್ರಿ.
ಅಯ್ಯೋ, ಈ ಅಮ್ಮನ ಮಾತು ಕೇಳ್ಕೊಂಡು ನಿಂತ್ಕೊಂಡ್ರಲ್ಲ ಅಮಾಸಿ ಮುಗಿತೈತಿ, ಆಮೇಲೆ ಮತ್ತೆ ನಮ್ಮ ಊರಿಗೆ ಗ್ರಹಣ ಚಲವಾಗುತ್ತಾ. ಹಚ್ಚಿ ಹಚ್ಚಿ ಬೆಂಕಿ ರಘುವೀರಣ್ಣ, ಸೋಮನಾಥನ ಕೈ ಕೊಟ್ಬಿಡೋಣ. ಮೂರ್ಖ ಜನರು ಏನ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಮುಂದಾಗೋದಕ್ಕೆಲ್ಲ ನೀವೇ ಕಾರಣ ಆಗ್ತೀರಿ. ಹ್ಮ್
ಸೋಮನಾಥ ಬಾ.
ಇನ್ನ ಏನ್ ಯೋಚನೆ ಮಾಡಕತ್ತೀಯಪ್ಪ ಸೋಮನಾಥ? ಕೈಯ ಕೊಳ್ಳಿ ಇಟ್ಕೊಂಡು ಇಡು ಬೆಂಕಿನ. ಅಮಾಸಿ ಮುಗೀತು, ನಮಗ ಶುರುವಾಗುತ್ತ ಗ್ರಹಣ, ಹೇಳಕತ್ತೀನಿ.
ಸೋಮನಾಥ, ನಾನೇನ್ ಚಿಕ್ಕಪ್ಪ, ಬೇಡಪ್ಪ ಇಡ್ಬೇಡ, ತಪ್ಪಾಗೈತಂತ ಕೇಳಿನಲ್ಲ. ನಿನ್ ಕಣ್ಣಿಗಾಗ್ಲಿ ನಿನ್ ತಾಯಿ ಕಣ್ಣಿಗಾಗ್ಲಿ ಯಾರ ಕಣ್ಣಿಗೂ ನಾವು ಕಾಯಿಸ್ ಕಾಣಿಸ್ಕೊಳ್ಳಲ್ಲ. ಈ ಊರರ ಕಣ್ಣಿಗೆ ಕಾಣಿಸ್ಕೊಳ್ಳಾರ್ದಂಗೆ ಎಲ್ಲೇ ಹೋಗಿ ತಲೆ ಮರ್ಸ್ಕೊಂಡು ಬದುಕ್ತೀವಿ ಸೋಮನಾಥ. ಸೋಮು ಬೇಡಪ್ಪ ಬೇಡ.
ಸೋಮನಾಥ, ಅವ್ರ ಮಾತ್ ಕೇಳಿಸ್ಕೊಬೇಡ, ಎಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡಕತ್ತಾರ. ಇಡು ಬೆಂಕಿ. ಹ್ಞೂ ರಘು, ಹ್ಞೂ ಇಡ್ತೀನಿ. ಇದ ಇವ್ರ ಕೊನೆ ಆಗ್ಲಿ. ಸೋಮನಾಥಣ್ಣ ಬ್ಯಾಡಣ್ಣ, ಬೆಂಕಿ ಹಚ್ಬೇಡಣ್ಣ, ನಿನ್ ಕೈ ಮುಗಿತೀನಣ್ಣ. ಅಣ್ಣ ಅಣ್ಣ ಒಂದ ರಕ್ತ ಎಲ್ಲ ಈಗ ನೆನಪಾಗ್ತಾವಲ್ಲ ನಿಮಗ? ಆ ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಸಾಯ್ಸಕತ್ತಿದ್ರಲ್ಲ, ಅವಾಗೇನು ನೆನಪಾಗ್ಲಿಲ್ಲ. ಮಾತು ಕತೆ ಏನು ಬೇಡ, ಮುಗೀತು. ಇವತ್ತಿಗೆ ನಿಮ್ಮ ಕತೆ ಮುಗೀತು. ನಮ್ಮಮ್ಮ ತಾಯಿ ಚಾಮುಂಡೇಶ್ವರಿ, ತಗೋ ಈ ನರ ರಾಕ್ಷಸರನ್ನ ನಿನಗೆ ಬಲಿ ಕೊಡ್ತೀನಿ ಈ ನವರಾತ್ರಿಯಾಗ. ತಗೋ ತಾಯಿ ತಗೋ.
ಸೋಮನಾಥ ಬ್ಯಾಡ ಬ್ಯಾಡ, ಇಡ್ಬೇಡ, ಬೆಂಕಿ ಇಡ್ಬೇಡ, ಯಪ್ಪ ನಿನ್ ಕೈ ಮುಗಿತೀನಿ ಸೋಮನಾಥ.
ಬ್ಯಾಡ ಸೋಮನಾಥ, ನಾನ್ ಯಾರನ್ನೂ ಬಿಡಲ್ಲ. ನೀವೇನಾರ ನಂಗೆ ಬೆಂಕಿ ಇಟ್ರ ನಾನು ದೆವ್ವಾಗಿರ ಬಂದು ನಿಮ್ಮನ್ನ ಕಾಡ್ತೀನಿ. ಈ ಊರ್ನ ಸ್ಮಶಾನ ಮಾಡ್ಲಿಲ್ಲ ನಾನು ಯಮ್ನವನ ಅಲ್ಲ. ಸೋಮನಾಥ ಬದುಕಿಸ್ಕೋ ನನ್ನ. ಬ್ಯಾಡ ಸೋಮನಾಥ. ಅಯ್ಯಯ್ಯೋ, ಯಾರು ಕಾಪಾಡ್ರಿ ಅಪ್ಪ ಸೋಮನಾಥ. ಅಯ್ಯಯ್ಯೋ ಬೆಂಕಿ, ಯವ್ವ ಕಾಪಾಡ್ರಿ ಕಾಪಾಡ್ರಿ.
ಅವ್ವಾ ಯವ್ವಾ ಯವ್ವಾ ಯವ್ವಾ, ಮೈ ಸುಡುತ್ತ.
ಯಬ್ಬಾ ಅಯ್ಯೋ ಯವ್ವ ಉರಿ, ಯಬ್ಬಾ ಸೋಮನಾಥ ಅಣ್ಣ, ಸೋಮನಾಥ ಅಣ್ಣ ಉರಿ, ಅಯ್ಯೋ ಉರಿ ಉರಿ ಉರಿ, ಅವ್ವ ಬೆಂಕಿ, ಅವ್ವ ಬೆಂಕಿ ಬೆಂಕಿ, ಆ ಬೆಂಕಿ.
ಬರ್ರಿ ಬರ್ರಿ, ಇನ್ಯಾರು ಹಿಂತಿರುಗಿ ನೋಡೋ ಪ್ರಯತ್ನ ಮಾಡ್ಬೇಡ್ರಿ. ಇವತ್ತಿಗೆ ನಮ್ಮ ಊರಿಗೆ ಹಿಡ್ಕೊಂಡಿದ್ದ ಗ್ರಹಣ ಮುಗೀತು. ನಡೀರಿ ನಡ್ರಿ.
ಹಾ, ಮೂರ್ ಹಡಿ ಮಣ್ಣು ತೂರ್ ಹೋಗ್ಬೇಕು ಅನ್ಕೊಂಡಿದ್ದೆ, ಬೇಡ, ಸುಟ್ಟು ಕರ್ಕ್ಲಾಗ್ಲಿ. ಹಾಳದಕಿ ನಮ್ಮ ಹೊಟ್ಟಿ ಉರ್ಸಿಯಲ್ಲ, ಹಿಂಗ ಹುರ್ದೈತಿ ನಮ್ಮ ಹೊಟ್ಟಿನೂ ನಿನ್ನ ಮೈ ಉರಿಯಕತ್ತಲ್ಲ, ಹಿಂಗ ನಮ್ಮ ಹೊಟ್ಟಿನೂ ಉರ್ದೈತಿ.
ಬಾ ದೋಸ್ತ, ಪಾಪಿಗಳು ಸುಟ್ಟು ಕರಗ್ಲಾಕತ್ತಾರ, ಅದನ್ನ ನಾವು ಎಂಜಾಯ್ ಮಾಡಕ್ಕಾಗಲ್ಲ ನಿಂತ್ಕೊಂಡು. ಯಾಕಂದ್ರೆ ಹೇಳಕ್ಕಾಗಲ್ಲ, ರಾಕ್ಷಸರು ತಾವು ಸಾಯೋದಲ್ಲ ನಮ್ಮನ್ನು ಸಾಯಿಸೋ ಪ್ರಯತ್ನ ಮಾಡ್ಬೋದು. ಬಾ ಇಲ್ಲಿಂದ ಹೋಗೋಣ. ಹ್ಮ್ ಹ್ಮ್
ಆ ಸಣ್ಣ ಹುಡುಗಿ ಅಂತಾನೆ ನೋಡ್ದ ನೀನು, ಆಕೆ ಕುತ್ತಿಗೆಗಿತ್ತಿದ್ದಲ್ಲ ಖಡ್ಗನ. ಈಗ ನೀನು ನೋಡು ಸುಟ್ಟು ಬೂದಿ ಹಾಕಿದಿ. ಇನ್ನೊಂದ್ ಹತ್ತು ನಿಮಿಷ ನೀವಿದ್ರೆನಕ ಏನು ಸಾಕ್ಷಿನೂ ಉಳಿಯಲ್ಲ.
ಅಮ್ಮ, ನಾನು ಯಾರನ್ನೂ ಬಿಡಲ್ಲ. ಉರಿ, ಅಯ್ಯೋ ಉರಿ. ಮಗನ, ನಿನ್ನ ಮದುವೆ ಮುಂಜಿ ಏನು ನೋಡ್ಲಿಲ್ಲ ಮಾಡ್ಲಿಲ್ಲಲ್ಲ. ಅಮ್ಮ ಉರಿ, ಅವ್ವ ನನ್ನ ದೇಹ ಹೆಂಗ್ ಸುಡಾಕತ್ತೈತಲ್ಲ ಹಂಗ ಈ ಊರು ಸುಡುತ್ತಾ. ನನ್ನ ಸೇಡಿನ ಕಿಚ್ಚಿನೊಳಗ ನೀವೆಲ್ಲಾರು ಉರಿಯೋದನ್ನ ನಾನು ನೋಡ್ತೀನಿ, ನಾನು ನೋಡೇ ನೋಡ್ತೀನಿ.
ಇಡೀ ಊರನ್ನ ನಾವು ಮೂರು ಮಂದಿನೂ ಹೆಂಗ ಆಳ್ತೀವಿ ಅಂತ ನೀವು ನೋಡ್ತೀರಿ, ನೋಡೇ ನೋಡ್ತೀರಿ.
ಮೊದ್ಲು ಈಗ ನೀವು ಸುಟ್ಟೋಣಕತ್ತಲ್ಲ ನಿಮ್ ದೇಹ, ಅದನ್ನ ಉಳ್ಸಣಕ ಏನಾರ ದಾರಿ ಇದ್ರ ನೋಡ್ಕೊಂಡ್ ಕುತ್ಕರಿ. ಆ ನೋಡ್ತೀನಿ ಏನ್ ನೋಡ್ತೀನಿ ಅಂತಿರಲ್ಲ, ನೋಡ್ಕೊಂಡ್ ಕುತ್ಕರಿ. ಏ ದೋಸ್ತ ಬಾಬಾ, ನಾವಿದ್ದಷ್ಟು ಇವ್ರೊಬ್ರು ಜಾಸ್ತಿ ಬಡಬಡ ಬಾ, ಸತ್ ಹೋಗ್ಲಿ ಹಾಳಾದಾರ.
ಸೋಮನಾಥ ಸೋಮನಾಥ, ನಿಮ್ ತಂದಿಲ್ಲ, ನಾನ್ ನಿನ್ ತಂದೆ ಸ್ಥಾನದಾಗ ನಿಂದಿರ್ತಿದ್ನಲ್ಲೋ, ಕಾಪಾಡು ಸೋಮನಾಥ.
ಥು, ನಾಚಿಗೇಡಿ. ಉರಿ ಆ, ಉರಿ ಉರಿ ಅಮ್ಮ ಉರಿ ಉರಿ, ಅಯ್ಯೋ ಆ ಸತ್ಯ, ಅವ್ವ ಅವ್ವ ಕಾಪಾಡ್ಬೇ, ನಿನ್ನ ಮಂತ್ರಶಕ್ತಿಯಿಂದ ನನ್ನ ಕಾಪಾಡು.
ಅಯ್ಯೋ ನೀರು ನೀರು.
ಮಗನ, ನಿನ್ನನ್ನು ಕಾಪಾಡಕ್ಕಾಗಿಲ್ಲ ನನಗ.
ಏನಂದ್ರೆ ಡಾಕ್ಟರ್ ಬಂದಿದ್ರನ? ಆ ಒಟ್ಟ ಕಣ್ಣ ಬಿಟ್ಟಿಲ್ಲನ?
ಇಲ್ರಿ, ಅತ್ತೆ ರೊಟ್ಟ ಕಣ್ಣ ಬಿಟ್ಟಿಲ್ಲ. ಡಾಕ್ಟರ್ ಬಂದು ನೋಡ್ಕೊಂಡು ಹೋದ್ರು. ಹ್ಮ್, ಬರತ್ತ ಪ್ರಜ್ಞೆ, ಏನ್ ಜಾಸ್ತಿ ಪೆಟ್ಟಾಗಿಲ್ಲ, ಆ, ಸ್ವಲ್ಪ ರೆಸ್ಟ್ ಮಾಡ್ಲಿ, ನಿದ್ದೆ ಇಂಜೆಕ್ಷನ್ ಕೊಟ್ಟಿವಿ ಅಂದ್ರು.
ಪಾಪ, ಈ ವಯಸ್ಸಿನಾಗ ಇಷ್ಟಕ್ಕೊಂದು ಹೇಳ್ತೀನಿ ಹಿಂಗೆಲ್ಲ ಅನ್ಭವಿಸೋದು ಯಾಕೆ ಬೇಕಿತ್ತು ನಮ್ಮ ಅವ್ಗಂತೀನಿ ನಾನು. ನನ್ನವರು ಅಂತ ನಂಬಿದಾರ, ನಮ್ಮವ್ವ ಮೋಸ ಮಾಡ್ಬಿಟ್ರು ನಿಜವಾಗ್ಲೂ ಶಾರದಾ.
ಅಪ್ಪ, ಇನ್ನು ಎಷ್ಟೊತ್ ಬೇಕಾಗುತ್ತಪ್ಪ ಅಮ್ಮ ಕಣ್ಣು ಬಿಡಕ್ಕ? ನನಗಂತೂ ಕರೆನ ಬಹಳ ಟೆನ್ಷನ್ ಆಗತೈತಿ.
ಏನೂ ಆಗಲ್ಲವಾ ಶ್ವೇತಾ, ಹೆದರ್ಬೇಡ. ನಮ್ಮೂರಿಗೆ ಅಂಟಿಕೊಂಡಿದ್ದ ಕಳಂಕ ಎಲ್ಲ ನಾವು ದೂರ ಮಾಡಿ ಬಂದೀವಿ. ಯಾವ್ದ ಗ್ರಹಣನೂ ಇರೋದಲ್ಲ ಇನ್ಮ್ಯಾಗ ನಮ್ಮೂರಾಗ.
ಅಂಕಲ್, ಅಮ್ಮಗೆ ಯಾವಾಗ ಪ್ರಜ್ಞೆ ಬರುತ್ತ ಕೇಳ್ಕೊಂಬರ್ರಿ. ಆ ಸಿಸ್ಟರ್ ಹತ್ರ ಹೋಗಿ ನಾ ಕೇಳಿದ್ದಕ್ಕೂ ನಂಗೆ ಬೈದ್ ಬಿಟ್ಲು. ಹ್ಮ್, ಅಮ್ಮ ನನ್ ಜೊತೆ ಯಾವಾಗ ಮಾತಾಡ್ತಾಳ? ಶ್ವೇತಾ, ಸಮಾಧಾನ ಮಾಡ್ಕೋ. ಹಂಗೆಲ್ಲ ಇರೋರ್ ಬರೋರ್ ಮ್ಯಾಗೆಲ್ಲ ನೀರ್ ಹೇಗಾಡಿದ್ರ ಇಲ್ಲಿ ಪರಿಸ್ಥಿತಿ ಹೆಂಗೈತಿ ಏನು ಗೊತ್ತಿಲ್ಲ ನಿನಗ. ಸ್ವಲ್ಪ ಸುಮ್ಮನೆ ಇರ್ತೀಯನ? ಒಂದ್ ಕೆಲಸ ಮಾಡ, ನೀ ಒಂದ್ ಸ್ವಲ್ಪ ಹೊರಗಿರ್ತೀಯನ? ಹಾ, ಒಂದ್ ಕೆಲಸ ಮಾಡ, ಅಂಕಲ್ ಜೊತೆಗೆ ಹೋಗು. ನೀ ಹೆಂಗೂ ಏನು ತಿಂದಿಲ್ಲಲ್ಲ, ಎರಡು ಇಡ್ಲಿ ತಿಂದು ನಿಂಗೆ ಹಾಲು ಬೇಕಾದ್ರೆ ಹಾಲು, ಬೋರ್ವೇಟ ಬೇಕಾದ್ರೆ ಬೋರ್ವೇಟ ಕುಡ್ದು ಬಾ. ಕ್ಯಾಂಟೀನ್ ಐತಿ ದವಾಖಾನಿದು. ಹ್ಮ್, ಇಲ್ಲ ಅಪ್ಪನ ಜೊತೆಗೆ ಹೋಗು. ಬೇಡ, ಅಪ್ಪ ಅಮ್ಮನ ಜೊತೆಗೆ ಇರ್ಲಿ, ನಾ ಅಂಕಲ್ ಜೊತೆಗೆ ಹೋಗ್ತೀನಿ. ರಘು ಅಂಕಲ್ ಬರ್ರಿ, ನಾವು ಹೋಗೋಣ. ಹ್ಮ್, ಹುಷಾರಾಗಿ ಹೋಗ್ಬಾ. ಹ್ಮ್, ಮತ್ತೆ ಅವ್ವ, ಅಮ್ಮಗೆ ಏನಾರ ಪ್ರಜ್ಞೆ ಬಂದ್ರ ನಂಗೆ ಫೋನ್ ಮಾಡವ, ನಾವು ಬಂದ್ಬಿಡ್ತೀವಿ ಲಘು ಮ್ಯಾಗ. ಹ್ಮ್, ಆತು. ನೀ ಹಿಂಗ ಮಾತಾಡ್ತಾ ಇದ್ರ ಅಮ್ಮಗ ರೆಸ್ಟ್ ಮಾಡಕ್ ಆಗಲ್ಲ. ಸರಿ ಸರಿ ಆಯ್ತು. ರೀ, ಅಲ್ಲಿ ಏನಾಯ್ತು?
ಏನೂ ಆಗ್ಲಿಲ್ಲ, ಎಲ್ಲ ಮುಗಿಸಿದ್ವಿ.
ಅಂದ್ರ ಅವ್ರ ಮೂರು ಮಂದಿನೂ ಕರಿನ ಬೆಂಕಿ ಹಚ್ಚಿ ಸುಟ್ಟ ಬಿಟ್ರ?
ಇನ್ನೇನ್ ಮಾಡ್ಬೇಕಿತ್ತಕ್ಕಿಗೆ? ಆ ಎಷ್ಟು ನಮ್ ಜೀವ ತಿಂದ್ಲು ಏನೋ ನಿನಗೆ ಗೊತ್ತಿಲ್ಲ. ಏ ಸೋಮನಾಥ, ಯಾಕೆ ಅಕ್ಕಿ ಮ್ಯಾಗ ರೇಗ್ತಿದಿ? ನಿಂದ ಏನೋ ಸಿಟ್ಟಿದ್ರು ಹೆಂಡತಿ ಮಕ್ಕಳ ಮೇಲೆ ತೋರ್ಸ್ಬೇಡ. ಏನಾರ ಅಂದ ಶಾರದಾ?
ಇಲ್ಲ, ನಾನೇನು ಹೇಳಲಿಲ್ಲ. ಅಲ್ಲ, ನೀವ್ ಯಾಕೆ ಇಷ್ಟಕ್ಕೊಂದು ಕೋಪ ಮಾಡ್ಕಾಗತ್ತೀರಿ? ಅಲ್ರಿ, ಅವ್ರು ಹೇಳ್ದಂಗ ಪೊಲೀಸರಿಗೆ ಒಪ್ಸಿದ್ರ ಆಗಿರತ್ತಲ್ಲ, ಕರೆನ ಸುಟ್ಬಿಟ್ರ.
ಏ ಹುಚ್ಚಿ ಥರ ಮಾತಾಡ್ಬೇಡ. ನನಗ ಊರೂರು ಒಬ್ರೊಬ್ರು ನಂಗ ಚಿಕ್ಕಮ್ಮ ಅಂತ ಹೇಳ್ಕೊಳ್ಳೋಕು ನಾಚಿಕಾಗತ್ತ. ಆಕಿ ಮಾಡಿರೋದನ್ನ ಒಂದೊಂದನ್ನು ಹೇಳಕತ್ತಾಗ ನನಗ ಆ ಜಾಗದಾಗ ನನ್ನ ಮಗಳದಳನ ಅನ್ನಷ್ಟು ನನಗ ನೋವಾತು. ನಿನಗ್ ಗೊತ್ತಿಲ್ಲ ಎಷ್ಟು ನರರೂಪದ ರಾಕ್ಷಸಿ ಆಕಿ ಅಂತಂದು. ನಮ್ಮವ್ವ ಆಕಿನ ನಂಬಿ ಮೋಸ ಹೋಗ್ಬಿಟ್ಲು. ನಿಂಗೆ ಇನ್ನೊಂದು ವಿಷಯ ಗೊತ್ತೇನು ಶಾರದಾ? ನಮ್ಮ ಅಪ್ಪನ ಸಾವಿಗೆ ಆಕೆ ಕಾರಣ ಶಾರದಾ, ಆಕೆ ಕಾರಣ.
ಏನ್ ಹೇಳಕತ್ತೀರಿ?
ಹೌದು, ಆಕೆ ಕಾರಣ. ನಮ್ಮಪ್ಪಗ ಇಲ್ದೇ ಇರೋದು ಭ್ರಮೆ ತಲ್ಯಾಗ ಮೂಡ್ಸಿ ಹುಚ್ಚ ಅಂತ ಪಟ್ಟ ಕಟ್ಟಿ ಅವ್ರ ಅವರ ಸಾಯಂಗ ಅವರು ಸೂಸೈಡ್ ಮಾಡ್ಕೊಳಂಗ್ ಮಾಡಿದ್ದ ಯಮುನಿ.
ಅಂದ್ರ ಅವತ್ ನನಗೆ ಸೌಂಡ್ ಕೇಳ್ತಿದ್ದಿದ್ದೆಲ್ಲ ಈಕೆಯಿಂದ ನನ್ನದು?
ಹ್ಞೂ, ಅವತ್ತ ಹೇಳಿದ್ನಲ್ಲ ನಿನಗ, ಅದ್ರಿಂದ ಎಲ್ಲ ಆ ಆಟದಿಂದೆಲ್ಲ ಇದ ಮಾಟ್ಗಾರ್ತಿ, ಇದ ಮಾಟ್ಗಾರ್ತಿ.
ಅಯ್ಯೋ ಕರ್ಮವೇ, ಏನ್ರಿ ಇದು, ಎಷ್ಟು ವಿಚಿತ್ರ ಐತಲ್ರಿ.
ಊರು ಚಲೋ ಐತಿ, ಊರಾಗ ಇಂಥ ಮಾಟ್ಗಾರ್ತಿ ಬಂದ್ ಸೇರ್ಕೊಂಡಿದ್ದಕ್ಕೆ ಊರ್ ಹಾಳಾಗೋತು. ಈ ಮುಗೀತಲ್ಲ, ಎಲ್ಲ ಮುಗೀತು. ಊರಿಗೆ ಹಿಡ್ದಿದ್ ಗ್ರಹಣನ ಬಿಡ್ತು, ಎಲ್ಲ ಚಲೋ ಆತು. ಹಿಂದೆ ನೋಡಿ ಹಿಂದ್ ನೋಡ್ಬೇಡ್ರಿ ಅಂತ ಹೇಳಿದ್ರು ಸ್ವಾಮಿಯರು. ನಾವ್ ಯಾರು ಹಿಂದ್ ನೋಡ್ಲಾರ್ದ ಬಂದ್ವಿ. ಇನ್ನ ಐದ್ ದಿನಕ್ಕೆ ಒಳಗ್ ಕರ್ಕೊಂಡು ಒಂಬತ್ತು ದಿನಕ್ಕ ಎಳ್ಳು ನೀರು ಬಿಟ್ರ ಎಲ್ಲ ಸರಿ ಹೋಗ್ತೈತಿ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಇನ್ಮೇಲೆ ನನ್ನ ಟೈಟಲ್ಗಿರೋ ಕತೆ ಶುರುವಾಗತ್ತೆ. ಆ, ಸ್ವಲ್ಪ ಜನರ ಕನ್ಫ್ಯೂಷನ್ ಇತ್ತು, ಏನು ಕತೆ ಏನು ಕತೆ ಅಂತ ಹೇಳಿ. ಇನ್ಮೇಲೆ ರಿಯಲ್ ಆಟ ಚಾಲುವಾಗೋದು. ಆ, ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಎಷ್ಟು ಸಬ್ಸ್ಕ್ರೈಬ್ ಆಗುತ್ತೋ ಸಬ್ಸ್ಕ್ರೈಬ್ ಮಾಡಿರಿ. ಯಾಕೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿಲ್ವೇನೋ ಗೊತ್ತಿಲ್ಲ, ಲೈಕ್ಸೇ ಇರಲ್ಲ, ವ್ಯೂಸು ಕಡಿಮೆ ಆಗಕತ್ತೈತಿ. ಹಬ್ಬ ಐತಿ, ನಂಗೆ ಅರ್ಥ ಆಗತ್ತಾ, ಆ ಕಾರಣಕ್ಕೆ ವ್ಯೂಸ್ ಕಮ್ಮಿ ಬರಕತ್ತಾವ ಅಂತೇಳಿ. ಬಟ್ ನಿಮ್ಮ ಸಪೋರ್ಟು ಲೈಕ್ ಮಾಡೋ ಮುಖಾಂತರ ಆದ್ರೂ ತೋರಿಸ್ಬೋದಲ್ಲ. ನಾಲ್ಕು ಸಾವಿರ ಮಂದಿ ನೋಡ್ತೀರಾ, ಐದು ಸಾವಿರ ಮಂದಿ ನೋಡ್ತೀರ ಅಂದ್ರೆ ಭಾಳ ಕಮ್ಮಿ ಬರ್ತಾವಲ್ರಿ ಲೈಕ್. ನಂಗೆ ನೀವು ಮಾಡೋ ಲೈಕು, ಶೇರು, ಕಮೆಂಟ್ಗಳೇ ನನಗೆ ಒಂಥರ ಜೋಶ್ ಕೊಡ್ತಾವು. ಹೌದು, ನಾನು ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಕಾರಣ ಆ, ಸ್ವಲ್ಪ ಹಬ್ಬ ಅಲ್ರಿ, ಅಂಗಡಿ ಒಳಗಿರ್ತೀನಿ. ಆಮೇಲೆ ದೀಪಾವಳಿ ಸ್ವಲ್ಪ ನಾವು ಮಾಲ್ ಜಾಸ್ತಿ ಹಾಕ್ತೀವಿ, ಹಾಗಾಗಿ ಮ್, ಆಮೇಲೆ ಮತ್ತು ನಾಲ್ಕು ಐದನೇ ತಾರೀಕು ನಾವು ದಾಂಡೇಲಿ ಮತ್ತು ಅಂಬೋಲಿ ಟ್ರಿಪ್ ಹೊಂಟೀವಿ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರಿ. ಆ, ಆ ಕಾರಣದಿಂದ ಸ್ವಲ್ಪ ಬ್ಯುಸಿ ಆಗಿರೋ ಕಾರಣ ವಿಡಿಯೋಗಳು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾವು. ನೀವು ಸವಿತಕ್ಕನ ಸಂಸಾರ ಯಾರು ಇಷ್ಟಪಡ್ತಾ ಇಲ್ಲ, ಸದ್ಯಕ್ಕೆ ಅದನ್ನ ಹಾಕಿಲ್ಲ. ಆ, ದೀಪಾವಳಿ ಆದಮೇಲೆ ಹಾಕೋಣ ಅಂತ ಅನ್ಕೊಂಡಿನಿ. ಮತ್ತು ಹೆಂಗೆ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. Good night.